ಕೊಟ್ಟಿದ್ದಾರೆ.
ವೇದಿಕೆ ಮುಂಭಾಗದಲ್ಲಿರುವ ಎಲ್ಲರೂ ನನ್ನ ಆತ್ಮೀಯ ಸ್ನೇಹಿತರೆ, ಇವತ್ತು ರಿಪಬ್ಲಿಕ್ ಸಂಘಟನೆ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲರೂ ನನ್ನ ಆತ್ಮೀಯ
ಉದ್ಘಾಟನೆ ಆಗಿದೆ.
ಸ್ನೇಹಿತರು ಚಿಕ್ಕನಾರಾಯಣ ಅವ್ರು ಹೇಳ್ತಾ ಇದ್ರು, ಸಾವಿರಾರು ಸಂಘಟನೆಗಳು ಹುಟ್ಟುತ್ತವೆ, ಸಾವಿರಾರು ನೂರಾರು ಸಂಘಟನೆಗಳು ಬೆಳೀತವೆ ಅಂತಂತೇಳಿ. ಆದರೆ ಒಂದು ಕೋಲ್ನ ಈಸಿಯಾಗಿ ಮುರಿಬಹುದು, ಒಂದು ಕಟ್ಟು ಕಟ್ಟಿದ್ರೆ ಕೊಟ್ಟರೆ ಒಂದು ಕಟ್ಟನ್ನ ಮುರಿಯಕ್ಕೆ ಆಗಲ್ಲ. ನಾವು ಇದನ್ನ ಅರ್ಥ ಮಾಡ್ಕೋಬೇಕು. ಸಂಘಟನೆಗಳು ಎಷ್ಟೇ ಹುಟ್ಟಲಿ, ಎಷ್ಟೇ ಬೆಳೀಲಿ, ಆದರೆ ಜನಪರವಾಗಿ ಕೆಲಸ ಮಾಡಬೇಕಾದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗುತ್ತೆ. ಸುಭಾಷ್ ಭರಣಿ ಸಾಹೇಬ್ರು ಹೇಳ್ತಾ ಇದ್ರು, ದೇವರು ಮತ್ತೆ ಕುಡ್ತ ಅಂತ. ಎಷ್ಟು ಜನಕ್ಕೆ ನಿಮ್ಗೆ ಅರ್ಥ ಆಗಿದೆ? ಯಾರಾದ್ರೂ ಕೈ ಎತ್ತಿ ನೋಡೋಣ. ಹೆಣ್ಣು ಮಕ್ಕಳು ಇದನ್ನ ಅರ್ಥ ಮಾಡ್ಕೋಬೇಕು. ಇವತ್ತು ಫ್ರೀಯಾಗಿ ಬಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಧರ್ಮಸ್ಥಳಕ್ಕೆ ಹೋಗೋದಲ್ಲ, ತಿರುಪತಿಗೆ ಹೋಗೋದಲ್ಲ. ಅದರಿಂದ ನಮ್ಮ ಕೈಯಲ್ಲಿರ್ತಕ್ಕಂಥ ದುಡ್ಡು ಖರ್ಚಾಗುತ್ತೆ. ಮನೆಯಲ್ಲಿ ಗಂಡಂದಿರು ಕುಡಿದು ಬರ್ತಾರೆ, ಆ ಕುಡಿತಕ್ಕೆ ಖರ್ಚು ಮಾಡುವಂತ ಹಣನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವು ಅದನ್ನು ಉಪಯೋಗ ಮಾಡಿಕೊಂಡ್ರೆ ಅಂತ IPS ಆಫೀಸರ್ಗಳನ್ನ ಇಲ್ಲಿ ಬಂದಿರತಕ್ಕಂಥ ಮನೆಗಳಲ್ಲಿ ನಾವು ಹುಟ್ಟಿಸ್ಬೋದು, ಮಾಡಬಹುದು. ಸುಭಾಷ್ ಭರಣಿ ಸಾಹೇಬರು ಒಬ್ರು ಹೇಳ್ತಾ ಇದ್ರು, ಅನಿಷ್ಟ ಪದ್ಧತಿನ ನಾನು SP ಆಗಿದ್ದಾಗ ಅದನ್ನ ನಿಲ್ಲಿಸಿದೆ ಅಂತ. ನಾವ್ಯಾಕೆ ನಮ್ಮ ಮಕ್ಕಳನ್ನ ನಾವು IPS ಮಾಡೋಕ್ಕಾಗಲ್ಲ, IAS ಮಾಡೋಕ್ಕಾಗಲ್ಲ?
ದಯವಿಟ್ಟು ಕುಡಿಯೋದು ಮತ್ತೆ ದೇವರು ಏನು ಸುಭಾಷ್ ಬಣಿ ಸಾಹೇಬ್ರು ಏನು ಹೇಳಿದ್ರು, ಇದನ್ನ ನಾವು ಇಲ್ಲಿ ಬಂದಿರೋರು ಎಲ್ಲಾರು ಮನದಟ್ಟು ಮಾಡ್ಕೊಂಡ್ರೆ ನಿಜವಾಗ್ಲೂ ನಮ್ಮ ಮನೆಗಳಲ್ಲಿ ಒಳ್ಳೊಳ್ಳೆ ವಿದ್ಯಾಭ್ಯಾಸ ಕೊಟ್ಟು DC ಆಗ್ಬೋದು ಅಥವಾ ಪೊಲೀಸ್ ಆಫೀಸರ್ಗಳಾಗ್ಬೋದು. ಇವತ್ತು ಒಬ್ಬ ಪೊಲೀಸ್ ಆಫೀಸರು ಒಂದು ಜಿಲ್ಲೆನ ಈ ತರ ಆಗಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿ ಒಬ್ಬ ಜನಪ್ರತಿನಿಧಿ ಬಂದು ಇದನ್ನ ಆಗಬೇಕು, ಇದು ಸಾಂಸ್ಕೃತಿಕ ಕಾರ್ಯಕ್ರಮ, ಇದು ನಮ್ಮ ಮಕ್ಕಳಿಗೆ ಯಾಕೆ ಮಾಡ್ತೀರಿ, ನಿಮ್ಮ ಮಕ್ಕಳಿಗೂ ಮಾಡಿ ಅಂತ ಕೇಳುವಂತ ಧೈರ್ಯ ಯಾರಿಗಿತ್ತು? ಯಾರಿಗಿತ್ತು ಧೈರ್ಯ? ಅದಕ್ಕೆ ಇವತ್ತು ಕಾಂಗ್ರೆಸ್ಸು, BJP ಅಥವಾ ಬೇರೆ ಯಾವುದೇ ಪಾರ್ಟಿಗಳಿರ್ಬೋದು, ನಮ್ಮನ್ನೆಲ್ಲರನ್ನೂ ಕಾಲಡಿಯಾಗಿ ಮಾಡಿಕೊಂಡು ಬದುಕ್ತಾ ಇದ್ದಾವೆ. ಈಗ ನಿಮ್ಮ ಓಟು ಎಷ್ಟು ಪವಿತ್ರವಾದದ್ದು, ಈ ದೇಶನ ಆಳ್ತಾ ಇರ್ತಕ್ಕಂಥ ಮೋದಿದು ಸಹ ಅಷ್ಟೇ ಪವಿತ್ರವಾದದ್ದು. ನಮ್ಗೆ ಯಾಕೆ ಈ ಓಟಿನ ಹಕ್ಕು ನಮ್ಗೆ ಅರ್ಥ ಆಗ್ತಾ ಇಲ್ಲ? ಎಲೆಕ್ಷನ್ ಬಂದಾಗ ನಾವು ಯಾಕೆ ಮಾರ್ಕಂತ ಇದ್ದೀರಿ? 2000ಕ್ಕೆ ಒಂದು ಕ್ವಾರ್ಟರ್ಗೆ ಬಿರಿಯಾನಿಗೆ ಯಾಕೆ ಮಾರ್ಕಂತ ಇದ್ದೀರಿ? ನಿಜವಾದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಪಾರ್ಲಿಮೆಂಟ್ ಕಳಿಸಿದ್ರೆ ಅಥವಾ ವಿಧಾನಸೌಧಕ್ಕೆ ಕಳಿಸಿದ್ರೆ ನಿಜವಾದ ಬಾಬಾ ಸಾಹೇಬ್ ಬರೆದುಕೊಟ್ಟಂತ ಸಂವಿಧಾನನ ಜಾರಿ ಮಾಡುವಂತ ಜಾಗದಲ್ಲಿ ಕೂತ್ಕೊಂಡಾಗ ಆಗ ಆ ಪವರ್ ಏನಂತ ಗೊತ್ತಾಗುತ್ತೆ. ನಾವ್ ಯಾಕೆ ಆ ಕೆಲಸ ಮಾಡ್ತಾ ಇಲ್ಲ? ಇಷ್ಟು ವರ್ಷಗಳಿಂದ ಸುಮಾರು 50 ವರ್ಷ ಆಗಿದೆ ಸಂಘಟನೆ ಹುಟ್ಟಿ, ಕವಲುಗಳಾಗ್ತಾ ಇದೆ ಹೊರತು ಒಂದಾಗ್ತಾ ಇಲ್ಲ. ಒಂದಾಗೋಣ ನಾವೆಲ್ಲರನ್ನು. ಈ ದ್ವೇಷದ ರಾಜಕಾರಣ ಏನು ನಮ್ಮ ಚೇತನ್ ಸರ್ ಹೇಳ್ತಾ ಇದ್ರು, ದ್ವೇಷ ದ್ವೇಷ ಅಂತ, ನನಗೆ ಅದೊಂದು ಚುಟುಕ ಒಂದು ಹಾಡಿದೆ, ಅದು ಪೂರ್ತಿ ಹಾಡು ನನ್ನ ಹತ್ರ ಇಲ್ಲ. ಅದರಿಂದ ಇಲ್ಲಿ ಹೆಣ್ಮಕ್ಳೇ ಜಾಸ್ತಿ ಬಂದಿರುವಾಗ ಹೆಣ್ಮಕ್ಳ ಮೇಲೆ ನಾನು ಹಾಡ್ತೀನಿ. ದ್ವೇಷದ ಗಾಳಿ ಬೀಸುತ್ತಿದೆ ಭಾರತ ದೇಶದ ಎಲ್ಲೆಡೆಗೆ, ಭಾರತ ದೇಶದ ಎಲ್ಲೆಡೆಗೆ, ಹೇಳೋಣ ಬಾ, ಪ್ರಶ್ನೆ ಮಾಡೋಣ ಬಾ, ಹೇಳೋಣ ಬಾ, ಪ್ರಶ್ನೆ ದೇಶದ ಗಾಳಿ ಬೀಸುತ್ತಿದೆ ಭಾರತ ದೇಶದ ಎಲ್ಲೆಡೆಗೆ, ಭಾರತ ದೇಶದ ಎಲ್ಲೆಡೆಗೆ. ಹೇಳೋಣ ಬಾ, ಪ್ರಶ್ನೆ ಮಾಡೋಣ ಬಾ, ಹೇಳೋಣ ಬಾ, ಪ್ರಶ್ನೆ ಮಾಡೋಣ ಬಾ.